ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಸೊ ದಯಮಾಡಿ ಅವುಗಳನ್ನು ನೋಡಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರಿಬೇಕಾಗಿತ್ತು. ಮೊದಲ ಪ್ರಶ್ನೆ, ಶಬ್ದ ಪ್ರಸಾರವಾಗುವುದು ಅಂತ ಕೇಳಿದರೆ ಡಿ ಆಪ್ಷನ್ ಘನಗಳು, ದ್ರವಗಳು ಮತ್ತು ಅನಿಲಗಳ ಮೂಲಕ ಅನ್ನೋ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು ಇದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಧ್ವನಿಗಳಲ್ಲಿ ಯಾವುದು ಕನಿಷ್ಠ ಆವೃತ್ತಿ ಹೊಂದಿದೆ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಯಾವುದಪ್ಪ ಅಂತಂದರೆ ಸರಿಯಾದ ಉತ್ತರ ಸಿ ಪುರುಷ ಅನ್ನೋದು ರೈಟ್ ಆನ್ಸರ್. ಇನ್ನು ಮೂರರಲ್ಲಿ ಕೆಳಗಿನ ಹೇಳಿಕೆಗಳಲ್ಲಿ ಸರಿ ಇದ್ರೆ ಸರಿ, ತಪ್ಪಾಗಿದ್ರೆ ತಪ್ಪು ಅಂತ ಗುರುತಿಸಿ ಬರಬೇಕಿತ್ತು. ಶಬ್ದ ನಿರ್ಯಾತದಲ್ಲಿ ಪ್ರಸಾರವಾಗುವುದಿಲ್ಲ ಅಂತ ಕೇಳಿದ್ರು. ಸೊ ಇದು ಸರಿಯಾಗಿರ್ತಕ್ಕಂಥ ವಾಕ್ಯ ಇದೆ. ಎರಡನೇದು, ಕಂಪಿಸ್ತಕ್ಕಂಥ ವಸ್ತು ಒಂದು ಸೆಕೆಂಡಿನಲ್ಲಿ ಎಸ್ ಉಂಟು ಮಾಡುವ ಆಂದೋಲನಗಳ ಸಂಖ್ಯೆಯ ಕಾಲಾವಧಿ ಅಂತ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಏನದಪ್ಪ ಅಂತಂದ್ರೆ ಅದು ಉತ್ತರ ತಪ್ಪು ಅಂತಕ್ಕಂಥ ಹೇಳಿಕೆ ಆಗ್ತದೆ. ಇನ್ನು ಕಂಪನದ ಪಾರವು ಹೆಚ್ಚಿದರೆ ಶಬ್ದ ಕ್ಷೀಣವಾಗಿರ್ತದೆ ಅಂತ ಕೇಳಿದರೆ ಇದು ಕೂಡ ತಪ್ಪಿದೆ. ಮಾನವನ ಕಿವಿಗಳಿಗೆ ಶ್ರವಣ ವ್ಯಾಪ್ತಿಯು 20 ಹರ್ಟ್ಸ್ನಿಂದ 20,000 ಹರ್ಟ್ಸ್ವರೆಗೆ ಅಂತ ಕೇಳಿದ್ದಾರೆ. ಸೊ ಇದು ಏನಾಗಿದಪ್ಪ ಅಂತಂದ್ರೆ ಸರಿಯಾಗಿರ್ತಕ್ಕಂಥದ್ದು ಇದೆ. ಕಂಪನದ ಆವೃತ್ತಿ ಕಡಿಮೆ ಇದ್ದಷ್ಟು ಸ್ಥಾಯಿ ಅಧಿಕ ಕೇಳಿದರೆ ಇದು ತಪ್ಪಿದೆ. ಅನಗತ್ಯ ಅಥವಾ ಅಹಿತಕರ ಶಬ್ದಗಳನ್ನು ಸಂಗೀತ ಅಂತ ಕರಿತೀವಿ. ಸೊ ಇದು ತಪ್ಪಿದೆ. ಶಬ್ದ ಮಾಲಿನ್ಯ ಭಾಗಶಃ ಶ್ರವಣ ದೋಷವನ್ನು ಉಂಟು ಮಾಡ್ತದೆ ಅಂತ ಕೇಳಿದರೆ ಇದು ಸರಿಯಾದ ಉತ್ತರ ಆಗ್ತದೆ. ಇನ್ನು ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ಒಂದು ಆಂದೋಲನವನ್ನು ಪೂರ್ಣಗೊಳಿಸಲು ತೆಗೆದುಕೊಳ್ಳೋ ಕಾಲಕ್ಕೆ ಡ್ಯಾಶ್ ಅಂತೀವಿ, ಉತ್ತರ ಕಾಲಾವಧಿ. ಘೋಷವನ್ನು ಕಂಪನದ ಡ್ಯಾಶ್ದಿಂದ ಎಸ್ ನಿರ್ಧರಿಸ್ತೀವಿ ಅಂತ ಕೇಳಿದರೆ ಸೊ ಸರಿಯಾದ ಉತ್ತರ ಏನಾಗಿತ್ತಪ್ಪ ಅಂತಂದ್ರೆ ಪಾರ ಅಂತಕ್ಕಂಥದ್ದು ಇತ್ತು. ಇನ್ನು ಆವೃತ್ತಿಯ ಏಕಮಾನ ಡ್ಯಾಶ್ ಕೇಳಿದರೆ ಹರ್ಟ್ಸ್ ಇದೆ. ಅನಗತ್ಯ ಶಬ್ದವನ್ನು ಡ್ಯಾಶ್ ಅಂತ ಕರಿತೀವಿ, ಗದ್ದಲ ಅಂತೀವಿ. ಕೀರಲು ಶಬ್ದವನ್ನು ಕಂಪನದ ಡ್ಯಾಶ್ದಿಂದ ನಿರ್ಧಾರ ಮಾಡ್ತೀವಿ ಅಂತ ಕೇಳಿದರೆ ಆವೃತ್ತಿ ಅನ್ನೋದು ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಒಂದು ಲೋಲಕ 4 ಸೆಕೆಂಡುಗಳಲ್ಲಿ 40 ಬಾರಿ ಆಂದೋಲನಗೊಳ್ತದೆ. ಅದರ ಕಾಲಾವಧಿ ಮತ್ತು ಆವೃತ್ತಿಗಳನ್ನು ಕಂಡುಹಿಡಿಬೇಕಾಗಿತ್ತು. ಸೊ ಏನು ಬರಿಬೋದಪ್ಪ ಅಂದರೆ ಒಟ್ಟು ಆಂದೋಲನಗಳ 40 ತೆಗೆದುಕೊಂಡು ಒಟ್ಟು ಸಮಯ 4 ಸೆಕೆಂಡ್. ಸೊ ಫಸ್ಟ್ ಕಾಲಾವಧಿ ಕಂಡುಹಿಡಿಯೋಣ. ಸಮಯ ಭಾಗಿಸು ಒಟ್ಟು ಆಂದೋಲನ 4 ಭಾಗಿಸು 40 ಆದರೆ 0.1 ಸೆಕೆಂಡ್ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದ್ರೆ ಉತ್ತರ ಆಗ್ತದೆ. ಇನ್ನು ಎರಡನೇದು ಆವೃತ್ತಿಗಳನ್ನು ಕಂಡುಹಿಡಿಬೇಕು. ಅಂತಂದ್ರೆ ಒಂದು ಸೆಕೆಂಡಿಗೆ ಆಗುವ ಆಂದೋಲನಗಳ ಸಂಖ್ಯೆ ಸೂತ್ರ ಇದೆ. ಒಟ್ಟು ಆಂದೋಲನಗಳು ಎಸ್ ಭಾಗಿಸು ಸಮಯ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಬರಿಬೇಕು 40 ಭಾಗಿಸು 4 ಅಂತಕ್ಕಂಥದ್ದು ಬರ್ತದೆ. ಸೊ ಒಟ್ಟು ಉತ್ತರ 10 ಹರ್ಟ್ಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಸೊಳ್ಳೆಯು ಸೆಕೆಂಡಿಗೆ ಸರಾಸರಿ 500 ಕಂಪನಗಳಂತೆ ತನ್ನ ರೆಕ್ಕೆಯನ್ನು ಕಂಪಿಸಿದಾಗ ಶಬ್ದ ಉಂಟಾಗ್ತದೆ. ಕಂಪನದ ಕಾಲಾವಧಿ ಎಷ್ಟು ಕೇಳಿದ್ದಾರೆ. ಸೊ ಪ್ರತಿ ಸೆಕೆಂಡಿಗೆ ಉಂಟಾದ ಕಂಪನಗಳು 500, ಕಾಲಾವಧಿ ಸಮಯ ಭಾಗಿಸು ಒಟ್ಟು ಆಂದೋಲನಗಳ 1 ಭಾಗಿಸು 500 = 0.002 ಸೆಕೆಂಡ್ ಅನ್ನೋದು ಬರ್ತದೆ.
ಇನ್ನು ಈ ಕೆಳಗಿನವುಗಳಲ್ಲಿ ಸಂಗೀತ ವಾದ್ಯಗಳಲ್ಲಿ ಶಬ್ದ ಉತ್ಪತ್ತಿ ಮಾಡುವ ಭಾಗಗಳನ್ನು ಗುರುತಿಸಬೇಕು. ಮೃದಂಗ ಬಿಗಿಗೊಳಿಸಿದ ಪೊರೆ, ಸಿತಾರ್ ಬಿಗಿಗೊಳಿಸಿದ ತಂತಿ, ಕೊಳಲು ಗಾಳಿ ಕಿಂಡಿ. ಇನ್ನು ಎಂಟನೇ ಪ್ರಶ್ನೆ, ಸಂಗೀತ ಮತ್ತು ಗದ್ದಲಗಳ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಸಂಗೀತ ಕೆಲವೊಮ್ಮೆ ಗದ್ದಲವಾಗಬಹುದೇ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಉತ್ತರ ಏನು ಬರ್ತದಪ್ಪ ಅಂತಂದ್ರೆ, ಸಂಗೀತ ಕಿವಿಗಳಿಗೆ ಇಂಪಾದ ಶಬ್ದ ಕೊಡ್ತದ, ಗದ್ದಲ ಅಹಿತಕರ ಶಬ್ದ ಕೊಡ್ತದ. ಹೌದು, ಸಂಗೀತದ ಶಬ್ದ ಹೆಚ್ಚಾದರೆ ಅದನ್ನು ಗದ್ದಲ ಅಂತಾನೆ ಕರೀತಾರೆ. ನಮ್ಮ ಸುತ್ತಮುತ್ತಲೂ ಶಬ್ದ ಮಾಲಿನ್ಯಕ್ಕೆ ಕಾರಣವಾಗುವ ಆಕಾರಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ವಾಹನಗಳ ಶಬ್ದಗಳು ಬರ್ತದ, ಪಟಾಕಿ ಸಿಡಿಯೋದನ್ನು ಒಳಗೊಂಡಂತೆ ಸ್ಫೋಟಕಗಳು, ಯಂತ್ರ, ಧ್ವನಿವರ್ಧಕ, ಟೆಲಿವಿಷನ್ಗಳು ಮತ್ತು ಟ್ರಾನ್ಸಿಸ್ಟರ್ಗಳು, ರೇಡಿಯೋಗಳ ಹೆಚ್ಚಿನ ಶಬ್ದ, ಅಡುಗೆ ಮನೆಯ ಸಾಧನಗಳು, ಕೂಲರ್ಗಳು ಮತ್ತು ಏರ್ ಕಂಡೀಷನರ್ಗಳು. ಇನ್ನು ಶಬ್ದ ಮಾಲಿನ್ಯ ಮಾನವರಿಗೆ ಹೇಗೆ ಹಾನಿಯುಂಟು ಮಾಡ್ತದೆ ಅಂತ ಕೇಳಿದ್ದಾರೆ. ಈ ಶಬ್ದ ಮಾಲಿನ್ಯದ ಕಾರಣದಿಂದ ನಿದ್ರಾಹೀನತೆ, ಅತಿಯಾದ ರಕ್ತದೊತ್ತಡ, ಆತಂಕ ಮತ್ತು ಮುಂತಾದ ಅಸ್ವಸ್ಥತೆ ಬರ್ತದ. ಅತಿಯಾದ ಶಬ್ದಕ್ಕೆ ನಿರಂತರವಾಗಿ ಗುರಿಯಾದ ವ್ಯಕ್ತಿ ತಾತ್ಕಾಲಿಕವಾಗಿ ಅಥವಾ ಶಾಶ್ವತವಾಗಿ ಕಿವುಡುತನ ಆಗ್ತಾನೆ. ಮುಂದಿನ ಪ್ರಶ್ನೆ, ನಿಮ್ಮ ಪೋಷಕರು ಒಂದು ಮನೆಯನ್ನ ಕೊಂಡುಕೊಳ್ಳಲಿರುವವರು. ಅವರಿಗೆ ರಸ್ತೆಯ ಬದಿಯಲ್ಲಿರುವ ಒಂದು ಮನೆ ಮತ್ತು ರಸ್ತೆಯಿಂದ ದೂರವಿರುವ ಮೂರನೇ ಗಲ್ಲಿಯಲ್ಲಿರುವ ಒಂದು ಮನೆಯನ್ನು ಕೊಳ್ಳಲು ಆಹ್ವಾನ ಬಂದಿದೆ. ಸೊ ಯಾವ ಮನೆಯನ್ನು ಕೊಳ್ಳಲಿಕ್ಕೆ ಪೋಷಕರಿಗೆ ಸಲಹೆ ಕೊಡ್ತೀರಿ? ನಿಮ್ಮ ಉತ್ತರವನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ಸೊ ರಸ್ತೆಯಿಂದ ದೂರವಿರುವ ಮೂರನೇ ಗಲ್ಲಿಯಲ್ಲಿರುವ ಮನೆಯನ್ನು ಕೊಂಡುಕೊಳ್ಳಲಿಕ್ಕೆ ಸಲಹೆ ಕೊಡ್ಬೋದು. ಏಕೆಂದರೆ ರಸ್ತೆ ಬದಿಯಲ್ಲಿರುವ ಮನೆಯನ್ನು ಕೊಂಡರೆ ವಾಹನಗಳ ನಿರಂತರ ಓಡಾಟದಿಂದ ಶಬ್ದ ಮಾಲಿನ್ಯ ಹೆಚ್ಚಾಗ್ತದೆ, ಆರೋಗ್ಯಕ್ಕೆ ಹಾನಿ. ಆದರೆ ರಸ್ತೆಯಿಂದ ದೂರವಿರುವ ಮನೆಯಲ್ಲಿ ಶಬ್ದ ಮಾಲಿನ್ಯದ ಪ್ರಮಾಣ ಕಡಿಮೆನೇ ಆಗ್ತದೆ. ಇನ್ನು ಧ್ವನಿಪೆಟ್ಟಿಗೆ ಚಿತ್ರ ಬರೀರಿ, ಕಾರ್ಯಗಳನ್ನು ಗುರುತಿಸಲಿಕ್ಕೆ ಹೇಳಿದ್ರು. ಇದು ಧ್ವನಿಪೆಟ್ಟಿಗೆ ಚಿತ್ರ ಇತ್ತು. ಕಾರ್ಯ: ಧ್ವನಿಪೆಟ್ಟಿಗೆಯ ಉದ್ದಕ್ಕೂ ಎರಡು ಧ್ವನಿತಂತುಗಳು ಇರ್ತಾವ. ಅವುಗಳ ನಡುವೆ ಗಾಳಿಯ ಚಲನೆಗೆ ಸಣ್ಣ ಸೀಳು ಕೊಂಡಿರ್ತದೆ. ಈ ಶ್ವಾಸಕೋಶಗಳು ಗಾಳಿಯನ್ನು ಸೀಳು ಕಿಂಡಿ ಮೂಲಕ ಚಲಿಸುವಂತೆ ಮಾಡಿದಾಗ ಧ್ವನಿ ತಂತುಗಳು ಕಂಪಿಸಿ ಶಬ್ದವನ್ನು ಉಂಟು ಮಾಡ್ತಾವ. ಈ ಧ್ವನಿ ತಂತುಗಳಿಗೆ ಜೋಡಣೆಯಾಗಿರುವ ಮಾಂಸಖಂಡಗಳು ತಂತುಗಳನ್ನು ಬಿಗಿಗೊಳಿಸುವ ಅಥವಾ ಸಡಿಲಗೊಳಿಸುವ ಕೆಲಸವನ್ನು ಮಾಡ್ತಾವ. ಇನ್ನು 13ನೇ ಪ್ರಶ್ನೆ, ಮಿಂಚು ಮತ್ತು ಗುಡುಗುಗಳು ಏಕಕಾಲದಲ್ಲಿ ಮತ್ತು ನಮ್ಮಿಂದ ಸಮಾನ ದೂರದಲ್ಲಿ ಉಂಟಾಗ್ತಾವ. ಮೊದಲು ಮಿಂಚು ಕಾಣಿಸ್ಕೊಳ್ತದ, ಸ್ವಲ್ಪ ತಡವಾಗಿ ಗುಡುಗು ಕೇಳಿಸ್ತದ. ಏಕೆಂದು ವಿವರಿಸುರ ಅಂತ ಕೇಳಿದ್ದಾರೆ. ಶಬ್ದದ ವೇಗಕ್ಕಿಂತ ಬೆಳಕಿನ ವೇಗ ಹೆಚ್ಚು. ಬೆಳಕು ಶಬ್ದಕ್ಕಿಂತ ಮೊದಲು ನಮ್ಮನ್ನು ತಲುಪ್ತದೆ. ಏಕಕಾಲದಲ್ಲಿ ಅಥವಾ ನಮ್ಮಿಂದ ಸಮಾನ ದೂರದಲ್ಲಿ ಮಿಂಚು ಮತ್ತು ಗುಡುಗು ಉಂಟಾದರೂ ಮೊದಲು ಮಿಂಚು ಕಾಣಿಸಿಕೊಳ್ತದ, ಸ್ವಲ್ಪ ತಡವಾದ ಮೇಲೆ ಗುಡುಗು ಕಾಣಿಸ್ತದ ಅಂತ ಉತ್ತರ ಬರೆದ್ರೆ ಸಾಕು. ಇಷ್ಟಿತ್ತು ಈ ಶಬ್ದ ಪಾಠದ ಪ್ರಶ್ನೋತ್ತರಗಳು ಅಂತ ಹೇಳ್ತಾ, ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದ ಅಂತ ಹೇಳ್ತಾ, 8ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ, ಅದು ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ, ಗಣಿತ ಒಂದು ಬಿಟ್ಟು ಎಲ್ಲ ವಿಷಯಗಳಲ್ಲಿ ಕೂಡ ನಾವು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಸೊ ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳಿ.